ಇಲ್ಲಿ kurisakanike ಬಂದಿದ್ದೀನಿ. ಚಿಕ್ಕ ಶೆಡ್ ಒಳಗೆ ಹೆಬ್ಬಾಳು ಬೆಂಗಳೂರು ಹಾರ್ಟ್ ಆಫ್ ಸಿಟಿನಲ್ಲಿ ಮಾಡಿದ್ದಾರೆ. ಯಜಮಾನರು ಪುಟ್ಟಣ್ಣ ಅವರು.
ಪುಟ್ಟಣ್ಣ.
ಪುಟ್ಟಣ್ಣ ಅವರು ಮಾತಾಡ್ತೀನಿ ಸರ್, ಮಾತಾಡಿ ಸರ್.
ಹಾಂ ಹೇಳಿ.
ಪುಟ್ಟಣ್ಣ ಅವರೇ, ತಮ್ಮ ಪರಿಚಯ ಹೇಳ್ಕೊಡಿ.
ಪರಿಚಯ ನಾವು ಸುಮಾರು 20 ವರ್ಷದಿಂದ ಸಾಕ್ತಾ ಇದ್ವಿ.
ಹಾಂ, 20 ವರ್ಷದಿಂದ ಸಾಕ್ತಾ ಇದ್ದೀರಾ. ನೇಟಿವ್ ಹೆಬ್ಬಾಳೆ ಮೊದಲಿಂದನು.
ಹೆಬ್ಬಾಳೆ, ಗುಡದಳ್ಳಿ, ಗುಡದಳ್ಳಿ, ಹೆಬ್ಬಾಳು ಗುಡದಳ್ಳಿ.
ಹೆಬ್ಬಾಳ ಫ್ಲೈಓವರ್ ಪಕ್ಕದ್ದು ಹೆಬ್ಬಾಳು ಗುರ್ದಳ್ಳಿ. ಹಾಂ, ಏನು ಸರ್ ಈ ಕುರಿಗಳು ಸಖತ್ತಾಗಿದೆಯಲ್ಲ ಸರ್, ಇದು ಬಕ್ರೀದ್ಗೆ ಮಾಡಿಟ್ಟಂಗಿದೆಯಲ್ಲ ಸರ್.
ಹೌದು ಹೌದು
ವಾವ್, 19 ಕುರಿಗಳಿದೆ. ಇಷ್ಟು ಚಿಕ್ಕ ಶೆಡ್ ಒಳಗೆ ಎಷ್ಟು ಕ್ಲೀನಾಗಿ ಸ್ವಚ್ಛವಾಗಿ ಸಾಕಿದ್ದಾರೆ ನೋಡಿ. ಬಕ್ರೀದ್ಗೆ ಮಾಡಿ ರೆಡಿ ಮಾಡಿ ಕೇಕ್ ಥರ ಇಟ್ಟವ್ರೆ. ಸಖತ್ತಾಗಿದೆ ಸರ್.
ಒಳ್ಳೆ ಬರ್ತದೆ 35ರಿಂದ 45, 50 kg ಬರ್ತದೆ.
ಒಂದೊಂದು ತೂಕ ಎಷ್ಟು ಬರುತ್ತೆ ಸರ್? 30ರಿಂದ 45 kgವರೆಗೂ ಬರುತ್ತೆ. ನೋಡಿ, ನೋಡ್ತಾ ನೀವು ಏನೋ ಸರ್. ಇದು ಚಿಕ್ಕ, ಇದು ಎಷ್ಟು ತಿಂಗಳು ಮರಿ ಸರ್ ಇದು? I mean ಎರಡು ಹಲ್ಲು ಬಿದ್ದಿದೆಯಾ?
ಎರಡಲ್ಲ, ಎರಡಲ್ಲ, ನಾಲ್ಕಲ್ಲು.
ಎರಡು ಹಲ್ಲು ನಾಲ್ಕು. ಚಿಕ್ಕ ಮರಿದಲ್ಲಿ ತಂದು ಸಾಕಿ ಮಾರೋದು ನೀವು.
ಮೀಡಿಯಮ್ ಸೈಜ್, ಚಿಕ್ಕ ಮರಿ ಅಂದರೆ ಇಲ್ಲ ಇಲ್ಲ, ಚಿಕ್ಕ ಮರಿ ಅಂದರೆ ಅಷ್ಟು ಚಿಕ್ಕದೇ ಅಂತರಲ್ಲ, ಸ್ವಲ್ಪ ಮೀಡಿಯಮೇ ತಗೊಬರೋದು.
ಬನ್ನಿ ಹೊರಗಡೆ, ಜಾರುತ್ತೇನೋ ಹೊರಗಡೆ. ಹಾಂ, ಮೀಡಿಯಮೇ ತೊಗೊಬರ್ತೀರಾ? ಹಾಂ, ಈಗ ಏನು ರೇಟ್ ಬುಕ್ಕಿಂಗ್ ಆಗಿದೆಯಾ ಹೆಂಗೆ?
ಈಗ ಒಂದು ಸೇಲ್ ಆಗಿದೆ ನೋಡಿ, ಇದು 45 ಸೇಲ್ ಆಗಿದೆ.
ಹಾಂ, ಅದು ಸೇಲ್ 45ಕ್ಕೆ ಸೇಲ್ ಆಗಿಬಿಟ್ಟಿದೆ
ಇದು
ಇದು.
ಇದು
ಇಲ್ಲ ಬೆಂಗಳೂರಾ?
ಆ ಬೆಂಗಳೂರು.
ನೋಡಿ, ಯಾರೇ ಬಕ್ರೀದ್ ಬೇಕಾದರೂ ದಯವಿಟ್ಟು ಅಲ್ಲಿ ಇಲ್ಲಿ ಹೋಗ್ಬೇಡಿ ಸಂತೆಗಳಲ್ಲಿ. ಸ್ವಲ್ಪ ಸಂತೆಯಲ್ಲಿ ನಕ್ರ ಇದೆ. ಇಲ್ಲಿ ಸಾಕಿರೋದು ಅಲ್ಲೆಲ್ಲ ನೀರು ಪಾರು ಕುಡಿಸಿರ್ತಾರೆ. ಇಲ್ಲೇನಿಲ್ಲ, ಎಲ್ಲ ಈ ಮದ್ದೂರು ಕುರಿಗಳಿವೆಲ್ಲ
ಡ್ರೈ ಡ್ರೈ ಐಟಮೇ ಎಲ್ಲ ಫುಲ್ಲು, ಒಣಗಿದ ಮೇವೆ ಎಲ್ಲ.
ಡ್ರೈ ಐಟಮು, ಒಣಗಿದ ಮೇವು, ಮಾಂಸ ಸಖತ್ತಾಗಿದೆ, ಟೇಸ್ಟ್ ಆಗಿದೆ. ನೋಡಿ, ಅವನು ಅವನು ಇದನ್ನು ತೋರಿಸ್ತೀನಿ. ಅಲ್ಲೇ ಜನ ನೋಡೋದು, ರೈತರು.
ಐ ಇರ
ಹಾಂ,
ಇರ ಐ ಇವನು ನೀನು ನೋಡಿ. ಏ ಇಲ್ಲ ಇಲ್ಲ,
ಬಿಡಿ ಸರ್, ನೋಡಿ ಮಟನ್ಗೆ ಸಕ್ಕತ್ತಾಗಿದೆ,
ಅದು ಇದು ಬ್ರೀಡಿಗೆ ಒಳ್ಳೆ,
ಬ್ರೀಡ್ಗೂ ಚೆನ್ನಾಗಿದೆ ಇದು.
ಒಳ್ಳೆ ಬ್ರೀಡ್,
ಇದಾ ಹೈಟ್ ಕಮ್ಮಿ ಇದೆಯಲ್ಲ ಸ್ವಲ್ಪ.
ಹೈಟ್ ಕಮ್ಮಿ, ಒಳ್ಳೆ ಬ್ರೀಡು ಎಲ್ಲ. ಈ ಕಡೆ ಮಕ್ಕ ತರಿಸಿ.
ನಿನ್ನೆ ಚಾಮರಾಜಪೇಟೆಯಲ್ಲಿ ಸಂತೆ ನೋಡಿದ್ರಲ್ಲ, ಆ ಟೈಪು.
ಹಾಂ, ಆ ಟೈಪ್.
ನಿನ್ನೆ ಸಾರ್ ಚಾಮರಾಜಪೇಟೆಯಲ್ಲಿ ಸಿಕ್ಕಿದ್ರು, ನೋಡುವ ಅಂತ ಬಂದೆ.
ಹೌದು
ಈ ಸಿಟಿ ಔಟ್ ಆಫ್ ಸಿಟಿನಲ್ಲಿ ಮಾಡಿದ್ದಾರೆ ಅಂದರೆ
ಹೌದು,
ನೋಡಿ ಎಷ್ಟು ಚೆನ್ನಾಗಿ ನೋಡ್ತಾ ಇವೆ
20,000 20 ಕುರಿ ಸಾಕ್ತಾ ಇರೋ ಸರ್ ನಾನು.
ಸರ್. ಇದು ಜಾಗ ಎಷ್ಟು ಜಾಗ ಇದೆ?
ಇದು ಎಷ್ಟಿದೆ?
ಹಾಂ,
25ಕ್ಕೆ 15 ಇರ್ಬೋದು.
25ಕ್ಕೆ 15 ಇದೆ. ಇಷ್ಟು ಇಷ್ಟು ಮಾಡಿದ್ದಾರೆ ನೋಡಿ.
20 ಕುರಿ ಸಾಕ್ತಾ ಇದ್ದೀವಿ.
ಹಾಂ, ಇಲ್ಲಿ ಮೇಲ್ಗಡೆ ಎಲ್ಲ ಮೇವು ಹಾಕೋತಾರೆ. ಇನ್ನು ಹಿಂದ್ಗಡೆ ಗೋಡನ್ ಒಂದಿದೆ.
ಏನು ಹಿಂದೆ ಗೋಡನ್ ಇದೆ.
ಹಾಂ ಸರ್, ಇದಕ್ಕೆ ಮೇವಿಗೆಲ್ಲ ಏನು ಮಾಡ್ತೀರಾ ಅರೇಂಜ್?
ಏನು ಮೇವಿಗೆ ಪರ್ಚೇಸ್ ಮಾಡ್ತೀವಿ,
ಅಂದರೆ ಪರ್ಚೇಸ್ ಮಾಡ್ತೀರಾ? ಬನ್ನಿ ತೀರ ನೀವು ಅಲ್ಲಿಗೆ ಯಾಕೆ ಹೋಗ್ತೀರಾ?
ಪರ್ಚೇಸ್ ಮಾಡ್ತೀವಿ ಸರ್.
ಹಾಂ,
ಹ್ಞೂ, ಪಕ್ಕದಲ್ಲಿ ಗೋಡನ್ ಸೀಸನಲ್ಲಿ ನಾವು ದೊಡ್ಡಬಳ್ಳಾಪುರ, ದೇವನಹಳ್ಳಿಯಿಂದ ಆಚೆ.
ಎಲ್ಲಿ ಪರ್ಚೇಸ್ ಹೋಗಿ ಮಾಡ್ತೀರಾ? ದೇವನಹಳ್ಳಿ ಹತ್ತಿರ ಹೊರಟೋಗ್ತೀರಾ?
ಹಾಂ, ದೇವನಹಳ್ಳಿ ಅಲ್ಲ, ಈ ಕಡೆ ದೊಡ್ಡಬಳ್ಳಾಪುರ.
ಹಸೆ ಹುಳು ಹಾಕೋದೇ ಇಲ್ಲ.
ಇಲ್ಲ, ಹಸೆ ಮೇವೇ ತೋರಿಸಲ್ಲ ನಾವು.
ಇದಕ್ಕೆ ಒಂದು ಸಿಸ್ಟಮ್ ಬೆಳಗಿಂದ ಏನೇನು ಕೊಡ್ತೀರಾ ಅದನ್ನ ಹೇಳಿ.
ಬೆಳಿಗ್ಗೆ ಒಂದು ಟೈಮು ರಾಗಿ ಹುಲ್ಲು ಕೊಡ್ತೀವಿ, ಒಂದು ಟೈಮು ಹುಳ್ಳಿ ಗಿಡ ಕಾಯಿ ಸಮೇತ ಕೊಡ್ತೀವಿ.
ಹಾಂ ಹಾಂ,
ಆಮೇಲೆ ಇನ್ನೊಂದು ಟೈಮು ಕಡಲೆ ಗಿಡ.
ಕಡಲೆ ಗಿಡ.
ಆಮೇಲೆ ಸಾಯಂಕಾಲ 5 ಗಂಟೆಗೆ ಬೂಸ, ಕಡಲೆ ಒಟ್ಟು, ಹಿಂಡಿ, ಜೋಳ ಮಿಕ್ಸ್ ಮಾಡಿ ಕೊಡ್ತೀವಿ.
ಹಾಂ ಹಾಂ ಹಾಂ, ಮಿಕ್ಸ್ ಮಾಡಿಕೊಡ್ತೀರಾ ಇಷ್ಟಿಷ್ಟು ಗ್ರಾಮು ಅಂತ.
ಹಾಂ, ಹೌದು.
ಸೊ ಅದು ಅಲ್ಲೇ ಹಾಕ್ಬಿಡ್ತೀರಾ ಇಲ್ಲ ಬಕೆಟ್ ಒಳಗೆ ಇಡ್ತೀರಾ?
ಇಲ್ಲ, ಈ ಬಾಕ್ಸ್ಗಳಲ್ಲಿ ಹಾಕ್ತೀವಿ. ಎರಡೆರಡು ಕುರಿಗೆ ಒಂದೊಂದು ಬಾಕ್ಸಲ್ಲಿ ಹಾಕ್ತೀವಿ.
ಬಾಕ್ಸಲ್ಲಿ ಹಾಕ್ತಾರೆ. ಸ್ವಲ್ಪ ಆಚೆ ಓಡಾಡೋಕ್ಕೆ ಏನಾದ್ರು ಬಿಡ್ತೀರಾ?
ಇಲ್ಲ, ತೊಳೆಯೋದು ಗಿಳಿಯೋದು ಎಲ್ಲ ಇಲ್ಲೇ ಇಲ್ಲೇ.
ಹಾಂ, ಎಲ್ಲ.
ಅವು ಹಿಡಿಬೇಕು, ಹಿಡಿಯೋಕೆ ಹಾಕ್ಬೇಕಲ್ಲ ಆಚೆ ಬಿಟ್ಟರೆ.
ಹಾಂ, ಓಡ್ತವೆ.
ಹಾಂ, ಓಡೋದು ಯಾರು ಹಿಡಿಯೋದು ಅದನ್ನು?
ಹಾಂ, ಯಾವ ಆಳಿಲ್ಲ, ನೀವೇ?
ಹೌದು. ಇಲ್ಲ ಇಲ್ಲ, ಆಳು ಯಾರಿಲ್ಲ
ಹಾಂ, ವರ್ಷ ವರ್ಷ ಎಷ್ಟು ಲಾಭದಲ್ಲಿದ್ದೀರಾ ಸರ್ ನೀವು?
ಮಾಮೂಲಿ.
ಹೀಗೆ ಕೇಳಿದೆ ಅಂತ ಬೇಜಾರು ಮಾಡ್ಕೊಬೇಡಿ, ಅಲ್ಲ ಜನಗಳಿಗೆ ಗೊತ್ತಾಗಬೇಕು, ಕಷ್ಟಪಟ್ಟಿದ್ದಕ್ಕೆ ಅಲ್ಲಿ ಸಾರ್ಥಕ ಆಗಬೇಕು.
ಇಲ್ಲ ಇಲ್ಲ ಇಲ್ಲ, ಇರಲಿ. ಅಲ್ಲಿ ಇದರಲ್ಲಿ ಆಧಿಕನೂ ಇದೆ, ಸ್ವಲ್ಪ ಒಂದೊಂದು ಟೈಮ್ ನಷ್ಟನೂ ಆಗುತ್ತೆ.
ಹಾಂ,
ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾವು ಸಾಕ್ಬೇಕಷ್ಟೆ.
ಹೌದು.
ಹಾಂ, ಒಂದೊಂದು ಟೈಮು 30,000 ಕೊಟ್ಟಿರೋದು 40, 45, 50ರವರೆಗೂ ಮಾರಿದ್ದೀನಿ.
ಹಾಂ ಹಾಂ
ಒಂದೊಂದು ಟೈಮ್ ಈ ಥರ ಬಜಾರ್ ಡೌನ್ ಆಗಿಬಿಟ್ರೆ ಅಲ್ಲಿಗೆ ಸರಿ ಹೋಗ್ತದೆ.
ಹಾಂ, ಓ, ರೈತರದ್ದು ನೋವು ನೋಡಿ.
ಹಾಂ
ಸಾಕೋದು ಏನೋ ಆಸೆಗೆ ಸಾಕಿರ್ತೀವಿ.
ಹಾಂ, ಸಾಕ್ತೀವಿ.
ಎದಿ ಹೆಂಗಿದೆ ನೋಡಿ, ಬುಲ್ಡೆ ನೋಡ್ರಿ ಹೆಂಗೈತೆ ನೋಡಿ.
ಹೌದು.
ಹಾಂ, ಕಣ್ಣು ಗುಡ್ಡೆ ಹೆಂಗೆ ಫಲವತ್ತ. ಹೌದು, ಇದು ಆರೋಗ್ಯ ಹೆಂಗೆ ಕಾಪಾಡ್ತೀರಾ ಇದ್ರದ್ದು ಆರೋಗ್ಯ?
ಹಾಂ, ಆರೋಗ್ಯ ನಾವೇ ಮೇಂಟೈನ್ ಮಾಡ್ಕೊಳ್ತೀವಿ. ಏನಾದರೂ ಸ್ವಲ್ಪ ಫೀವರ್ ಗಿವರ್ ಬಂದರೆ ನಾವೇ ಇಂಜೆಕ್ಷನ್ ಜಾಸ್ತಿ ಹೆವಿ ಇದ್ದರೆ.
ನೀವೇ ಓ, ನಿಮಗೆಲ್ಲ ಗೊತ್ತಿದೆ.
ಹಾಂ, ನಾವು 20 ವರ್ಷದಿಂದ ಸಾಕ್ತಾ ಇದ್ದೀನಿ ನಾನು.
ಎಷ್ಟು ವರ್ಷದಿಂದ ಸಾಕಿದ್ದೀರಾ? 20 ವರ್ಷದಿಂದ. ಇದು ಬರೀ ಕುರಿನಾ ಇಲ್ಲ
ಆವಾಗಲೇ 15 ವರ್ಷ ಹಿಂದೆನೇ 40,000 ಕೊಟ್ಟಿದ್ದೆ ಒಂದೇ ಒಂದೇ.
ಒಬ್ಬ? ಹಾಂ,
ಆವಾಗಲೇ ಅವರೇ ಇದು ಗಿಫ್ಟ್ ಮಾಡಿರೋದು, ರಿಂಗು.
ಹೌದಾ, ತೋರಿಸಿದಾರಲ್ಲ ನೋಡಿ, ಇವರಿಗೆ ಗೋಲ್ಡ್ ರಿಂಗ್ ಗಿಫ್ಟ್ ಮಾಡಿದ್ದಾರೆ.
ಹಾಂ, ಗಿಫ್ಟ್ ಕೊಟ್ಟಿದ್ದಾರೆ.
ಪರ್ಚೇಸ್ ಮಾಡಿರೋರು ಯಾರಿಗೆ ಕೊಡ್ತಾರೆ ಈ ಥರ?
ಹಾಂ, ಮೈಸೂರಿನಲ್ಲಿ ಮುಜು ಅಂದ್ಬಿಟ್ಟಿದ್ದೆ, ಅವರು ಗಿಫ್ಟ್ ಮಾಡಿರೋದು.
ಹಾಂ, ಮೈಸೂರಿನಲ್ಲಿ ಮುಜು ಅನ್ನೋರು. ಅದು ಎಷ್ಟು ಕುರಿ ತೊಗೊಂಡೋಗಿದ್ರು ಅವರು?
ಅವ್ರು ಸುಮಾರು ನನ್ನ ಹತ್ರ ವರ್ಷಕ್ಕೆ 4, 2 ತಗೊಂಡೋಗ್ತಾಯಿದ್ರು.
ಹಾಂ, ತೊಗೊಂಡೋಗ್ತಾರೆ,
ಈ ಸಾರಿನೂ 4 ತಗೊಂಡೋಗಿದ್ದಾರೆ.
ತೊಗೊಂಡೋಗಿದ್ದಾರೆ.
ಅದು ತಗೊಂಡೋಗಿ ಆಗಲೇ 6 ತಿಂಗಳಾಯಿತು.
ಹಾಂ, ಅವ್ರು ನೋಡಿ ಗೋಲ್ಡ್ ರಿಂಗು ತೆಗೀರಿ ಸರ್, ನಾನೇನು ತೊಗೊಂಡೋಗಲ್ಲ, ಕೊಡಿ ಸರ್.
ಅವ್ರು ಇಲ್ಲ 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 ಇಲ್ಲ, ಅದರಲ್ಲೇ
ನಾವು ಜನಗಳು ತೋರ್ಸ, ಏಯ್ ಗೋಲ್ಡ್ ರಿಂಗ್ ತೊಗೊಂಡಿದ್ದಾರೆ, ಅದು ಯಾರು ಪರ್ಚೇಸರ್ ಕೊಟ್ಟಿರೋದು.
ಹಾಂ, 20 ವರ್ಷಕ್ಕೆ ಮೊದಲು.
ಹಾಂ, ಇದು ಕೊಟ್ಟಿರೋದು 20 ವರ್ಷದ ಹಿಂದೆ ಕೊಟ್ಟಿರೋದು ಗೋಲ್ಡ್ ರಿಂಗ್ ನೋಡ್ರಿ.
ಹ್ಞೂ ಹ್ಞೂ,
ಯಾರಾದರೂ ರೈತರು ತೊಗೊಂಡಿದ್ದೀರೇನ್ರಿ?
ಹಾಂ, gold ring.
Gold ring Purchase ಮಾಡೋನು ಕೊಟ್ಟಿರೋದು. ತೊಗೊಳ್ಳಿ ಸರ್, ಹಾಕೊಳ್ಳಿ ಸರ್.
ಹೌದು.
ಮಲಬಾರ್ದು ಅದು ಬಾಕ್ಸು ಇದೆ, ಅದು
ಹಾಂ, ಮಲ್ಬಾರ್. ಹಾಂ, ಬಿಲ್ ಸಮೇತ ತಂದುಕೊಟ್ರು ಅವ್ರು ಪಾಪ.
ಬಿಲ್ ಸಮೇತ ತಂದರು.
ಅಷ್ಟು ವಿಶ್ವಾಸ ನನ್ನ ಮೇಲೆ ಅವರಿಗೆ.
ಅವರು ತೊಗೊಂಡವ್ರು ಸಾಕ್ತಾರಾ, ಹೆಂಗೆ ಮಾಡ್ತಾರೆ?
ಅವರು ಮನೆಗೆ ಸ್ವಲ್ಪ ಮಡ್ಕೊಳ್ತಾರೆ, ಮಿಕ್ಕಿದ್ದು ಸೇಲು ಮಾಡ್ತಾರೆ.
ಹಾಂ, ಸೇಲು ಮಾಡ್ತಾರೆ.
ಒನ್ ಟೈಮು ನನ್ನ ಹತ್ರ 1,20,000 40-40 ಸಾವಿರಕ್ಕೆ ಅವಾಗಲೇ ಸುಮಾರು 15 ಇಯರ್ಸ್ ಬ್ಯಾಕು 3 ಕುರಿ ತಗೊಂಡಿದ್ರು.
ಹಾಂ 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 ಹಾಂ. 3 ಕುರಿಗೆ 1 ಲಕ್ಷ ಚಿಲ್ಲರೆ.
1,20,000.
ಹಾಂ,
ಅದರಲ್ಲಿ 2 ಕುರಿನೇ ಒಂದು ಹೊತ್ತಿಗೆ ಮಾರಿದ್ರು ಅವರು.
ಅವರೇ ಮಾರಿದ್ದಾರೆ ಅಲ್ಲಿ ಮೈಸೂರಿನಲ್ಲಿ.
ಒಂದು ಮಡ್ಕೊಂಡು
ಸರ್, ಇಲ್ಲಿಂದ ಮೈಸೂರು ತೊಗೊಂಡೋಗಿ ಟ್ರಾನ್ಸ್ಪೋರ್ಟ್ ಏನು?
ಟ್ರಾನ್ಸ್ಪೋರ್ಟ್ ಒಂದು 5-6 ಆಗುತ್ತೆ, 5,000 6,000 ಆಗುತ್ತೆ.
ಅವ್ರು ಕಾರ್ನಲ್ಲೇ ಹಾಕೊಂಡು ಹೋಗ್ತಾರೇನಾ?
ಇಲ್ಲ, ಒಂದು ಯಾವ್ದಾನ ಲಗೇಜ್ ಗಾಡಿ ಟೆಂಪೋ ಮಾಡಿ ಹಾಕ್ಕೊಂಡು ಹೋಗ್ತಾರೆ.
ಹಾಂ, ಟೆಂಪೋ ನೋಡಿ ಎಷ್ಟು. ಆದರೆ ನಾನು ಕಂಡಂಗೆ ಈ ಚಿಕ್ಕ ತಿರುಪತಿನಲ್ಲಿ ಒಂದು ಫಾರ್ಮ್ನಲ್ಲಿ ನೋಡಿದ್ದೆ, ಎಮ್ಮ ಸಾಕಿದ್ಲು, ಅವಳಕ್ಕಿಂತ ನಂಬರ್ 1 ಇದೆ ರೀ ಕುರಿಗಳು ಇವು.
ಹಾಂ ಹಾಂ,
ಸರ್, ಒಂದೇನೋ ಆಚೆ ಕರ್ಕೊಂಬರೋಕ್ಕಾಗುತ್ತಾ?
ಆಗುತ್ತೆ.
ಹಾಂ, ಯಾವ್ದಾದ್ರು ಚೆನ್ನಾಗಿರೋದು ತೊಗೊಂಬನ್ನಿ ಸರ್.
ನೋಡಿ ಯಾವ್ದು ಬೇಕು
ಅಲ್ಲಪ್ಪ, ನೀವೇ ಹೇಳಿ ನಿಮಗೆ ಸೆಲೆಕ್ಷನ್.
ಅಲ್ಲ, ಯಾವ್ದು ಬೇಕಾದ್ರೂ ತೋರಿಸ್ತೀನಿ, ಅದರಲ್ಲಿ ಏನು.
ತೋರಿಸಿದ್ರೆ ತೋರಿಸ್ತೀವಿ, ಇಲ್ಲಾಂದರೆ ಇಲ್ಲೇ ಹೊರಗಡೆ ಇರಲಿ, ಪಾಪ ಯಾರೂ ಆಳಿಲ್ಲ.
ಹಾಂ, ಅಲ್ಲ, ಒಂದು ಬೇಕಾದ್ರೆ ಬಿಡ್ತೀನಿ ಆಚೆ, ಪರವಾಗಿಲ್ಲ.
ಹಾಂ ಸರ್, ನೋಡಿ ಸಾಕಿದ್ದಾರೆ ಎಲ್ಲ ಇಲ್ಲೇ ಒಂದು ಇಷ್ಟು ಚಿಕ್ಕ ರೂಮ್ನೊಳಗೆ.
ಹಾಂ ನೋಡಿ, ಫ್ಯಾನು, ಎಕ್ಸಾಕ್ಟು, ಕೂಲರು, ಬೇಸಿಗೆಯಲ್ಲಿ ಎಲ್ಲ ನಮಗೆ ಏನು ಸೌಕರ್ಯ ಬೇಕೋ.
ಹಾಂ ಹಾಂ ಹಾಂ, ಕೂಲರು ಬೇಸಿಗೆಯಲ್ಲಿ. ಅಲ್ಲೊಂದು ಫ್ಯಾನ್ ಓಡ್ತಾ ಇದೆ, ಎಕ್ಸಾಕ್ಟು AC ಒಂದು ಇಟ್ಕೊಂಡವ್ರೆ.
ಹ್ಞೂ, ಅಲ್ಲೊಂದು ನೋಡ್ತಾ ಇದ್ದೀವಿ, 2 ಎಕ್ಸಾಕ್ಟು. ಹಾಂ,
ಈ ಚೀಲಗಳೆಲ್ಲ ಏನು ಇದು?
ಇದು ಕೆಳಗಡೆ ಹಾಕೋದಕ್ಕೆ ಈ ಇದು ಮಾಡ್ತಾವಲ್ಲ, ಹಾಂ, ಅದು ಎಳ್ಕೊಳ್ತದೆ.
ಹಾಂ, ಉಚ್ಚೆ ಏನಾದರೂ ಅಬ್ಸರ್ವೇಷನ್.
ಬೆಳಗ್ಗೆ ತಿರುಗಿ ಚೇಂಜ್ ಮಾಡ್ತೀನಿ, ತಿರುಗಿ ಸಾಯಂಕಾಲ 2 ಟೈಮ್.
ಇದು ಎಲ್ಲ ಒಗಿತೀರೇನಾ?
ಹಾಂ, ಆಚೆ ತೆಗೆದು ಅವು ಬಿಸಿಲಿಗೆ ಹಾಕಿ ಮತ್ತೆ ತಿರುಗಿ ಹಾಕ್ತೀವಿ.
ಹಾಂ ಹಾಂ. ಈ ಗೊಬ್ಬರ ಏನು ಸೆಲ್ ಮಾಡ್ತಿದ್ದೀರಾ?
ಗೊಬ್ಬರ ಇದೆ, ಬಂದರೆ ಏನಾದರೂ ಸೆಲ್ ಮಾಡಿಬಿಡ್ತೀವಿ.
ಎಲ್ಲ ಗುಡ್ಡೆ ಹಾಕಿದ್ದೀರಾ?
ಹ್ಞೂ, ಗುಡ್ಡೆ ಹಾಕಿದ್ದೀವಿ.
ಹಾರ್ಟ್ ಆಫ್ ಸಿಟಿನಲ್ಲಿದ್ದಾರೆ ಹೆಬ್ಬಾಳು. ಅಲ್ಲೇ ನಿಂತ್ಕೊಳ್ಳಿ ಸರ್, ನೀವು ಆಚೆ ಬರಬೇಡಿ, ಆಚೆಯಿಂದನೇ ತೊಗೋತೀನಿ ನಿಮ್ಮನ್ನ.
ಆಯಿತು. ಹಾಂ
ನೋಡಿ ಶೆಡ್ ಎಷ್ಟು ಚಿಕ್ಕದಿದೆ ನೋಡಿ.
ಹಾಂ,
ಇದು ನಾನು ಬಂದಿದ್ದೀನಿ, ಎಲ್ಲ ರೆಸಿಡೆನ್ಷಿಯಲ್ ಏರಿಯಾ. ಸಿ ಇಲ್ಲಿ ಸಾಕಿದ್ದಾರೆ. ಇವ್ರದೇ ಬಿಲ್ಡಿಂಗು ಹೇಗಿದೆ ನೋಡ್ರಿ. ಅಣ್ಣ ಏನಣ್ಣ, ಹ್ಞೂ, ಯಾರು ಬೇಕಾದ್ರೂ ಇಲ್ಲಿ ಬುಕ್ ಮಾಡಿ. ಆಮೇಲೆ ನೀವು ತಮ್ಮ ನಂಬರ್ ಕೊಡಿ ಸರ್, ಇದನ್ನು ಯಾರು ಪಾರ್ಟಿಗಳು ಫೋನ್ ಮಾಡ್ತಾರೆ.
ಅದೇ ಸರ್, ಇದು ನಂಬರ್ ನೆನ್ನೆ ಕೊಟ್ಟಿದ್ನಲ್ಲ, ಅದೇ ನಂಬರ್.
ಹೇಳಿ ನಿಮ್ಮ ನಂಬರ್. ಅಲ್ಲಿ ಇರಲಿ, ಇವತ್ತಿನ ವಿಡಿಯೋಗೆ
ಹಾಂ, ಇರಲಿ. 9449638538.
9449638538 ನೋಡಿ, ಕಾಂಟ್ಯಾಕ್ಟ್ ಮಾಡಿ, ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಕುರಿಗಳು ಸಿಗ್ತವೆ.
ಪುಟ್ಟಣ್ಣ ಅಂತ. ಹಾಂ, ಈ ನಂಬರ್ಗೆ.
ಇಲ್ಲೇ ಬಂದು ಬೆಂಗಳೂರವರು ಬೆಂಗಳೂರಲ್ಲಿ ತೊಗೋಬೋದು.
ಹಾಂ
ಬಕ್ರೀದ್ ಮಾತ್ರ ಹೇಳ್ದಂಗಿದೆ, ದಯವಿಟ್ಟು ನಿಮ್ಗೇನು ರಿಸ್ಕ್ ಇಲ್ಲ, ಬನ್ನಿ.
ಹಾಂ,
ಡ್ರೈ ಹಸೆ ಹುಲ್ಲು ಹಾಕಿಲ್ಲ,
ಇಲ್ಲ ಇಲ್ಲ, ಹಸೆ ಹುಲ್ಲು ಅವು ನನ್ನ ಸಡ್ಡಿಗೆ ಬಂದಮೇಲೆ ಹಸೆ ಹುಲ್ಲು ಅನ್ನೋದೇ ಇಲ್ಲ,
ತೋರ್ಸ ಇಲ್ಲ, ಹಸೆ ಹುಲ್ಲೆ ಅನ್ನೋದು ಇಲ್ಲ ಅಂತೆ. ಡ್ರೈ ಸಾಕತ್ತಾಗಿದೆ ರೀ. ಇದ್ರ ಬುಲ್ಡೆ ನೋಡ್ರಿ ಹೆಂಗವನವನು, ಅವ್ನು ಬುಲ್ಡೆ ನೋಡ್ರಿ ಹೆಂಗವನ.
ಎಲ್ಲ ಡ್ರೈ ಐಟಮ್ <laughs> ನೋಡಿ. ಹ್ಞೂ ನೋಡಿ, ಅವನು ನೋಡಿ.
ಹಾಂ ಬನ್ನಿ ಸರ್.
ಹಾಂ, ನಾನೆಲ್ಲ ಸೆಲೆಕ್ಷನ್ನೇ ತಗೊಬರೋದು ಫುಲ್ಲು.
ಹಾಂ, ಏಯ್ ಸಖತ್ತಾಗಿದೆ ಬನ್ನಿರಿ ಸರ್, ತುಂಬ ಚೆನ್ನಾಗಿದೆ ಸರ್.
ಹೌದು ಸರ್, ನಾನು ಆಳುಗಳು ಮಲಗೋದು.
ನಾನು ಇಷ್ಟು ಸಂತೆಗಳೆಲ್ಲ ನೋಡಿದ್ದೀನಿ, ಇಷ್ಟು ಇದ್ರನ್ನೆಲ್ಲ ನೋಡಿದ್ದೀನಿ, ಇಷ್ಟು ಫಾರ್ಮಿಗೆ ಹೋಗಿದ್ದೀನಿ.
ಹೌದು.
ಇದು ನೋಡಿ ಸಖತ್ತಾಗಿದೆ.
ಹ್ಞೂ ಹ್ಞೂ ಅದಿನ್ನೂ ಅಲ್ಲಾಕಿಲ್ಲ, ಡಾರ್ಪರ್ ಕ್ರಾಸ್ ಅಂದ್ಬಿಟ್ಟು ಹೊಸ ಬ್ರೀಡು.
ಏನು ರೀ ಏನು? ಹಾಂ, ಹೌದಾ?
ಹ್ಞೂ, ಇನ್ನೂ ಅಲ್ಲಾಕಿಲ್ಲ ಅದು.
ಈಗ ಇದು ಸೇಲ್ ಆಗಿರೋದು, ಸೇಲ್ ಆಗಿದೆ.
ಇದು
ಎಷ್ಟಕ್ಕೆ ಸೇಲ್ ಆಗಿದೆ ಸರ್ ಅದು?
45, 45,000.
45ಕ್ಕೆ ಸೇಲ್ ಆಗಿದೆ. ಅಡ್ವಾನ್ಸ್ ಮಾಡಿ ಹೋಗಿದ್ದಾರೆ, ತೊಗೊಂಡೋಗ್ತಾರೆ.
ಹಾಂ, 20,000 ಅಡ್ವಾನ್ಸ್ ಮಾಡಿದ್ದೀವಿ.
ಹಾಂ,
ಅವನು ಮಾಮೂಲಿ ಕಸ್ಟಮರು.
ಮಾಮೂಲಿ ಕಸ್ಟಮರು
ಹಾಂ
ಸರ್. ಸಖತ್ತಾಗಿದೆ ಸರ್.
ಹಾಂ
ಏಯ್ ದಯವಿಟ್ಟು ಎಲ್ಲೂ ಓಡಬೇಕ್ರಿ, ಎಲ್ಲೂ ಓಡಾಡಬೇಡ್ರಿ, ಯಾವ ಸಂತೆಗೆ ಹೋಗ್ಬೇಡ್ರಿ, ಬನ್ನಿರಿ ಇಲ್ಲಿಗೆ.
ಹಾಂ.
Thank you boss.
ಬರೀ ಕಡೆ.
ಇಲ್ಲ ಯಜಮಾನ್ರೆ ನೋಡಿ, ಎಲ್ಲ ನೋಡ್ತಾವ್ರೆ, ಯಾರೋ ಬಂದವ್ರೆ ಗಿರಾಕಿ ಅಂತ.